ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಅಪೆ Aase ಎಪಿಸೋಡನ್ನು ನೋಡ್ಕೊಂಬರೋಣ. ಸೂರ್ಯ ಮತ್ತು ರಂಗನಾಥ್ ಇಬ್ಬರೂ ಸಹ ಏನಿದು ಶ್ರೀ ಪೊಲೀಸರು ಬಂದಿದ್ದಾರೆ ಅಂದಾಗ ಪಾಸ್ಪೋರ್ಟ್ ವೆರಿಫಿಕೇಷನ್ ಅಂತಾರೆ. ಆಗ ತುಂಬ ಖುಷಿ ಪಡ್ತಾರೆ, ಓ ಪಾಸ್ಪೋರ್ಟ್ ವೆರಿಫಿಕೇಷನ್ ಅಂತ ಹೇಳಿ. ಅದೇ ಟೈಮ್ಗೆ ಶಾಂತಿ ಬರ್ತಾಳೆ, ಏನಿದು ಇನ್ಸ್ಪೆಕ್ಟ್ರ್ ಬಂದಿದ್ದಾರಲ್ಲ ಮನೆಗೆ, ಸೂರ್ಯ ಏನಾದರೂ ಮಾಡ್ಕೊಂಬಂದಿರ್ಬೋದು, ಅದಕ್ಕೆ ಬಂದಿರ್ಬೋ ಬಂದಿರೋದು ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಏನಾದರೂ ತಪ್ಪು ಮಾಡಿದ್ರೇನೇ ಪೊಲೀಸರು ಮನೆಗೆ ಬರೋದು, ಸುಮ್ಮನೆ ರೇ ಪಾಸ್ಪೋರ್ಟ್ ವೆರಿಫಿಕೇಷನ್ ಬಂದಿದ್ದಾರೆ ಅಂದ ತಕ್ಷಣವೇ ಓ ಪಾಸ್ಪೋರ್ಟ್ ವೆರಿಫಿಕೇಷನ್ಗೆ ಬನ್ನಿ ಬನ್ನಿ ಕುತ್ಕೊ ಬನ್ನಿ ಅಂತ ಹೇಳಿ ಅವ್ರನ್ನ ಕಳಿಸ್ಬಿಟ್ಟು ಅದಾದಮೇಲೆ ಮಾಹಿತಿ ಕೇಳ್ತಾ ಇರ್ತಾರೆ. ಏನಾದರೂ ಪೊಲೀಸ್ ಕೇಸ್ ಇದೆಯಾ ಅಥವಾ ನಿಮ್ಮದಿದು ಸ್ವಂತ ಮನೆನಾ ಏನು ಅಂತ ಹೇಳಿ ವೆರಿಫಿಕೇಷನ್ ಮಾಡ್ತಾ ಇರ್ತಾರೆ. ಏನಕ್ಕೋಸ್ಕರ ಪಾಸ್ಪೋರ್ಟ್ ಮಾಡಿಸ್ತಿದ್ದೀರ ಅಂದಾಗ ಶಾಂತಿ ನಮ್ಮ ಸೊಸೆ ಮಲೇಷ್ಯಾದಿಂದ ಬಂದಿರೋದು, ಅಲ್ಲಿಗೆ ಹೋಗ್ತಾ ಇದ್ದೀರಿ ನಾವೆಲ್ಲ ಮಲೇಷ್ಯಾಗೆ ಅಂತ ಹೇಳಿ ಶಾಂತಿ ಅಂತಾಳೆ. ಹೌದು ಹೌದು, ನಮ್ಮ ದೊಡ್ಡ ಸೊಸೆ ಹಿರಿ ಕರಿತೀನಿ ಅಂತ ಹೇಳಿ ರೋಹಿಣಿನ ಕರಿತಾಳೆ. ನಮ್ಮ ದೊಡ್ಡ ಸೊಸೆ ಇವರು, ಇವ್ರ ಮನೆಗೆ ನಾವು ಹೋಗ್ತಾ ಇರೋದು ಅಂದಾಗ ಅವ್ರ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಹೌದಾ ಅಂತಾರೆ. ಅದೇ ಟೈಮ್ಗೆ ಸೂರ್ಯ ಬರ್ತಾನೆ. ಸರ್ ನೀವು ಯಾವತ್ತೂ ಹೋಗಿಲ್ವಾ ಅಂತಂದರೆ, ಆ ಅದೃಷ್ಟ ಎಲ್ಲಿದೆ, ಬರೀ ಕೆಲಸದಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀರಿ ಅಂದಾಗ ಸೂರ್ಯ ಬೇಜಾರು ಮಾಡ್ಕೋಬೇಡಿ, ನಿಮಗೂ ಒಂದು ಬಟ್ಟೆ ಮತ್ತು ಮೇಡಮ್ಗೂ ಮಲೇಷ್ಯಾ ಸ್ಯಾರಿ ತೊಗೊಬರ್ತೀನಿ ಅಂದಾಗ ನಿನ್ನನ್ನು ಕೇಳೋದಪ್ಪ ಸುಮ್ಮನಿರು ಅಂತ ಹೇಳಿ ಅವರು ಅಂತಾರೆ. ಅದೇ ಟೈಮ್ಗೆ ಇವರು ಓಕೆ ವೆರಿಫಿಕೇಷನ್ ಎಲ್ಲ ಆಯಿತು ಸರ್, ಇಲ್ಲೊಂದು ಸಿಗ್ನೇಚರ್ ಮಾಡಿ ಅಂತ ಹೇಳಿಬಿಟ್ಟು ಒಂದು ಸಿಗ್ನೇಚರನ್ನು ಮಾಡಿಸ್ಕೊಂಡು ಅವ್ರ ಪ್ರೊಸೀಜರನ್ನು ಕಂಪ್ಲೀಟ್ ಮಾಡ್ತಾರೆ. ಅಲ್ಲಿಗೆ ಅವ್ರ ಕೆಲಸ ಮುಗಿಯುತ್ತೆ. ಸರಿ ಸರ್ ನಾವಿನ್ನು ಹೊರಡ್ತೀರಿ, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಅವರು ಹೇಳಿ ಇನ್ನೇನು ಹೊರಡೋ ಟೈಮಿಗೆ ನಮ್ಮಪ್ಪ ಈಗ ಇಲ್ಲ ಮಲೇಷ್ಯಾದಲ್ಲಿ, ಅವ್ರು ವರ್ಲ್ಡ್ ಟೂರ್ ಹೋಗಿದ್ದಾರೆ ಅಂತಾರೆ. ಅದೇ ಟೈಮಿಗೆ ಶಾಂತಿ ರೋಹಿಣಿನ ಸೈಡಲ್ಲಿ ಕರೆದ್ಬಿಟ್ಟು, ಏನಮ್ಮ ಇದು ಜೈಲಲ್ಲಿದ್ದಾರಲ್ವ ನೀ ಈ ಥರ ಹೇಳ್ತಾ ಇದೆಯಾ ಅಂದರೆ, ಅತ್ತೆ ಜೈಲಲ್ಲಿದ್ದಾರೆ ಅಂದರೆ ಪಾಸ್ಪೋರ್ಟ್ ಎಲ್ಲ ಕೊಡಲ್ಲ, ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಸುಮ್ಮನಿರಿ ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳಿ ರೋಹಿಣಿ ಅಂದಾಗ ಓಕೆ ಅಂತ ಹೇಳಿ ರಂಗನಾಥು ಸಹ ಸೈನನ್ನು ಮಾಡ್ತಾರೆ. ಓಕೆ ಸರ್ ವೆರಿಫಿಕೇಷನ್ ಆಯಿತು, ನಾನು ಇನ್ನು ಹೊರಡ್ತೀನಿ ಅಂತ ಹೇಳಿ ಆ ಕಾನ್ಸ್ಟೇಬಲ್ ಹೊರಡೋಕ್ಕೆ ರೆಡಿ ಆಗ್ತಾರೆ. ಅದೇ ಟೈಮ್ಗೆ ಮಲೇಷ್ಯಾದಿಂದ ಅವರ ಅಂಕಲ್ ಬರ್ತಾರೆ. ಈ ರೋಹಿಣಿ ನಾನು ಆ್ಯಕ್ಟಿಂಗ್ ಮಾಡಲ್ಲ ಮಾಡಲ್ಲ ಅಂದರೂ ಮಾಡು ಮಾಡು ಅಂತ ಬಲವಂತ ಮಾಡ್ತಾಳೆ. ಇವಳ ಹತ್ರ ಮಾಡೋದೇನೆ ನಾನು ಬೇರೆ ಸಿನಿಮಾದಲ್ಲಿ ಮಾಡಿದ್ರೆ ಒಂದು ದೊಡ್ಡ ಆ್ಯಕ್ಟ್ರ್ ಆಗ್ತಾಯಿದ್ದೆ ನಾನು, ಇನ್ನೂ ಏನೇನು ಮಾಡಿಸ್ತಾರೋ ನನ್ನ ಕೈಲಿ ಅಂತ ಬೈಕೊಂಡು ಮನೆ ಒಳಗಡೆ ಬರ್ತಾನೆ. ಮನೆ ಒಳಗಡೆ ಬಂದು ನೋಡ್ತಾನೆ, ಯಾರೂ ಇರೋದಿಲ್ಲ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಮುಂದೆ ಬಂದಾಗ ಎಲ್ಲರೂ ನಿಂತ್ಕೊಂಡಿರ್ತಾರೆ. ಅವ್ರ ಅಂಕಲ್ ಬರೋದನ್ನ ನೋಡಿ ಶಾಂತಿ ಮತ್ತು ಮನೆಯವರೆಲ್ಲ ಶಾಕ್ ಆಗೋಗ್ತಾರೆ. ಅದರಲ್ಲೂ ಮನೋಜು ಸಹ ತುಂಬ ಖುಷಿಯಾಗೋಗ್ತಾನೆ. ಅಂಕಲ್ ಕಾನ್ಸ್ಟೇಬಲನ್ನು ನೋಡಿ ಇದೇನಿದು ಪೊಲೀಸರು ಮನೇಲಿದ್ದಾರೆ ಅಂದ ಅಂಥೇಳಿ ಅವನು ಸಹ ಶಾಕ್ ಆಗ್ತಾನೆ, ರೋಹಿಣಿ ಏನಾದ್ರು ಸಿಕ್ಕಾಕೊಂಡ್ಬಿಟ್ಲೇನೋ ಅಂತ ಹೇಳಿ. ಅವ್ರು ಯಾರಿದು ಅಂದಾಗ ನಮ್ಮ ಅಂಕಲ್ ಸರ್ ಅಂತಂದಾಗ ಕಾನ್ಸ್ಟೇಬಲ್ ಸೈಲೆಂಟಾಗಿ ಹೋಗ್ಬಿಡ್ತಾರೆ. ಅದಾದಮೇಲೆ ಅಂಕಲ್ ಒಳಗಡೆ ಬರ್ತಾರೆ. ಬಿಗ್ರೆ ನಾನು ಪಾಸ್ಪೋರ್ಟ್ ಮಾಡಿಸ್ತಾ ಇದ್ದೀನಿ, ಮುಂದಿನ ವಾರ ಮಲೇಷ್ಯಾಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಸೂರ್ಯಗೂ ಸಹ ವಿಂಡೋ ಸೀಟೇ ಬುಕ್ ಮಾಡೋಕ್ಕೆ ಹೇಳಿದ್ದೀನಿ ಬಿಗ್ರೆ ಅಂತಂದಾಗ, ಇನ್ನೆಲ್ಲಿ ನೀವು ಬರೋದು, ಮೇಯ್ನ್ ಗೇಟಲ್ಲೇ ಹೋಗ್ಬಿಟ್ರಲ್ಲ ಅಂತ ಅಂತಾರೆ. ಆಗ ಯಾರಿಗೂ ಅರ್ಥನೇ ಆಗೋದಿಲ್ಲ, ಏನಕ್ಕೆ ಇವ್ರು ಈ ಥರ ಮಾತಾಡ್ತಾ ಇದ್ದಾರೆ ಅಂತಾರೆ. ಅದೇ ಟೈಮ್ಗೆ ರೋಹಿಣಿ, ಮಾವ ಅಪ್ಪ ಏನಾದರೂ ಜೈಲಿಂದ ರಿಲೀಸ್ ಆದರೆ ಹೇಳಿ ಅಂದಾಗ, ಅವ್ರು ಆ ಥರ ಹೇಳಿಲ್ವ ಅತ್ತೆ ಅತ್ತಿಗೆ ಅಂತ ರವಿ ಅಂತಾನೆ. ಅವ್ರು ಮೇನ್ ಗೇಟಿಂದ ಬಂದರು ಅಂತಲ್ಲ, ಅದಕ್ಕೋಸ್ಕರ ಅಪ್ಪ ಬಂದ್ರೇನೋ ಅಂತ ಹೇಳಿ ಕೇಳಿದೆ ನಾನು ಅಂತಾರೆ. ರಂಗನಾಥ್ ಇರಮ್ಮ ಒಂದು ಸ್ವಲ್ಪ ಹೊತ್ತು, ಅವರೇನೋ ತುಂಬ ದುಃಖದಲ್ಲಿದ್ದಾರೆ, ಫಸ್ಟ್ ಏನಂತ ಕೇಳೋಣ ಅಂದಾಗ, ಹೇಳಿ ಬಿಗ್ರೆ ಯಾಕೆ ದುಃಖದಲ್ಲಿದ್ದೀರಾ, ಏನಾಯಿತು ಹೇಳಿ ಅಂದಾಗ, ಏನೇನಪ್ಪ ಆಗೋದು, ಇವ್ರ ತಂದೆ ರಾಮಾಯಣ ಸ್ತೋತ್ರ ಹೇಳ್ಕೊಂಡು ಕೂತಿದ್ರಂತೆ, ಬ ಊಟಕ್ಕೆ ಹೋಗೋಣ ಅಂತ ಹೇಳಿ ಆಚೆಗಡೆ ಇವ್ರ ಜೊತೆಲಿರೋ ಕೈದಿಗಳು ಕರ್ಕೊಂಡು ಹೋಗ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಅದನ್ನು ಹೇಳಿದ ತಕ್ಷಣವೇ ರೋಹಿಣಿ ಅವಳನ್ನ ನಾಟಕನ ಶುರು ಮಾಡ್ಕೊತಾಳೆ. ಅಪ್ಪ ಏನಿದು, ಏನು ಈ ಥರ ಹೇಳ್ತಾ ಇದ್ದೀರಾ ಮಾವ, ಒಳ್ಳೆ ನ್ಯೂಸ್ ತೊಗೊಂಬಂದಿದ್ದೀರಾ ಅಂದರೆ ನೀವೇನು ಈ ಥರ ನ್ಯೂಸ್ ತೊಗೊಂಬಂದಿದ್ದೀರಾ ಅಂತ ಹೇಳಿ ರೋಹಿಣಿ ಫುಲ್ಲು ಶಾಕ್ ಆಗಿ ರೋಹಿಣಿ ಡ್ರಾಮಾನ ಸ್ಟಾರ್ಟ್ ಮಾಡ್ತಾಳೆ. ಮನೆಯವರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ, ಇದೇನಪ್ಪ ಇದು ಈ ಥರ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಸೂರ್ಯ ಮತ್ತು ಮೀನನು ಸಹ ಒಬ್ರಿಗೊಬ್ರು ಮುಖನ ನೋಡ್ಕೊತಾರೆ. ಇಲ್ಲ ಮಾವ ಇದು ಸುಳ್ಳು, ಯಾಕೆ ಈ ಥರ ಹೇಳ್ತಾ ಇದ್ದೀರಾ ನೀವು, ನಿಜ ಹೇಳಿ, ನಿಜವಾಗ್ಲೂ ಈ ಥರ ಆಗಿದೆಯಾ ನಮ್ಮಪ್ಪಗೆ, ನಡೀರಿ ನಾನು ಹೋಗಲೇಬೇಕು, ಮನೋಜ್ ನಡೀರಿ ಮನೋಜ್, ನಮ್ಮಪ್ಪ ನೋಡಬೇಕು ನಡೀರಿ, ಈವಾಗಲೇ ಮಲೇಷ್ಯಾಗೆ ಹೋಗೋಣ ಅಂತಾರೆ. ಇಲ್ಲಮ್ಮ ಎಲ್ಲಿ ಆಚೆ ಬಂದ್ಬಿಡುತ್ತೋ ಇದ್ರು ಒಂದು ಸತ್ಯ ಅಂತಂದ್ಬಿಟ್ಟು ಪೊಲೀಸರು ಇದ್ರ ಜೊತೆ ಶಾಮೀಲಾಗಿದ್ದಾರೆ, ಅವರೇ ಸೇರಿಕೊಂಡು ಬಾಡಿನ ಬರ್ನ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಇದೇನು ಮಾವ ನೀವು ಈ ಥರ ಹೇಳ್ಬಿಟ್ರಿ, ನಾನು ಏನು ಮಾಡೋದು, ಈ ಥರ ಈ ನೋವು ಯಾರಿಗೂ ಬೇಡ, ನನ್ನ ತಂದೆಗೋಸ್ಕರ ನಾನು ಇಷ್ಟು ದಿನ ಅವ್ರ ಮೇಲೆ ಚಾಲೆಂಜ್ ಆಗಿ ಇದ್ದೆ, ಈಗ ನೋಡಿದ್ರೆ ಈ ಥರ ಆಗೋಯ್ತಲ್ವಾ, ಮಾತಾಡ್ದಿರ ಇಷ್ಟು ದಿನ ಇದ್ದೆ ನಾನು ನನ್ನ ತಂದೆ ಜೊತೆ, ನೋಡಿದ್ರೆ ಮಾತಾಡಬೇಕು ಅನ್ನೋ ಟೈಮ್ಗೆ ಇವ್ರು ನಮ್ಮಿಂದ ದೂರ ಹೋಗ್ಬಿಟ್ರಲ್ವಾ ಅಂತ ಹೇಳಿ ತುಂಬಾ ನೋವು ಬೀಳ್ತಾರೆ. ಅದಕ್ಕೆ ಹೇಳೋದು ದುಡ್ಡು ಮಾಡಬಾರ್ದು ಅಂತ ಹೇಳ್ಬಿಟ್ಟು, ಆಸ್ತಿ ಇದ್ದರೆ ಇದೇ ತಲೆನೋವು ಆಗೋದು, ಆಸ್ತಿಗೋಸ್ಕರ ಈ ರೀತಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಆಸ್ತಿ ಅಂತ ಹೇಳಿ ಶಾಂತಿ ಅಂತಾಳೆ. ಒಂದು ವೇಳೆ ಆಸ್ತಿ ಏನಾದರೂ ಬೇಕು ಅಂತ ಇವಳು ಏನಾದ್ರು ಮಲೇಷ್ಯಾಗೆ ಹೋದರೆ ಇವಳನ್ನೂ ಸಾಯಿಸಿಬಿಡ್ತಾರೆ, ಏನಿದ್ರು ಇಲ್ಲಿಂದನೇ ನೀವು ಮಾಡ್ಕೋಬೇಕು, ಮಲೇಷ್ಯಾಗೆ ಮಾತ್ರ ದಯವಿಟ್ಟು ಹೋಗಬೇಡಿ, ಇಲ್ಲಾಂದರೆ ಆಸ್ತಿಗೋಸ್ಕರ ಇವಳನ್ನೂ ಸಹ ಸಾಯಿಸ್ಬಿಡ್ತಾರೆ ಅಂತ ಹೇಳಿ ಅಂತಾನೆ. ಪೊಲೀಸರು ಇದರಲ್ಲಿ ಶಾಮೀಲಾಗಿರೋದ್ರಿಂದ ನೀವು ಏನೇ ಮಾಡಿದ್ರೂ ಇಲ್ಲಿಂದನೇ ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ದಿನ ಪೊಲೀಸ್ ಇವರ ಆಸ್ತಿ ಎಲ್ಲ ಸ್ವಲ್ಪ ದಿನ ಆದಮೇಲೆ ಇವ್ರ ಹೆಸ್ರಿಗೆ ಬರುತ್ತೆ. ಈ ಪೊಲೀಸ್ ವೆರಿಫಿಕೇಷನಲ್ಲಿ ಏನೇನಿದೆ ಇದೆಲ್ಲ ಕಂಪ್ಲೀಟ್ ಆಗಲಿ, ಅದಾದಮೇಲೆ ಇವಳ್ದೇನಿದೆಯೋ ರೋಹಿಣಿದು ಬರುತ್ತೆ. ಈ ದುಃಖ ಇಟ್ಕೊಂಡು ಇಲ್ಲಿಗೆ ಬಂದು ಹೇಳ್ಬೇಕಲ್ವ, ಅದೊಂದು ಬೇಜಾರು ನನಗೆ. ನಿನ್ನ ಮೇಲೆ ಅಪ್ಪ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಇಬ್ಬರೂ ಇಲ್ಲ, ಈ ಮಗು ನೀವೇ ನೋಡ್ಕೊಬೇಕು, ನೀವೇ ಸುಧಾರಿಸ್ಬೇಕು. ನಿಮ್ಮ ತಂದೆನೇ ಇಲ್ಲ ಅಂದರೆ ನಾನು ಹೇಗೆ ಇನ್ಮೇಲೆ ಇಲ್ಲಿಗೆ ಬರೋದು, ನಾನು ಸಹ ಇನ್ನು ಬರೋದಿಲ್ಲ, ನೀವೇ ಅವಳನ್ನ ಹುಷಾರಾಗಿ ನೋಡ್ಕೊಬೇಕು, ತುಂಬ ಚೆನ್ನಾಗಿ ನೋಡ್ಕೊಬೇಕು ಅವಳನ್ನ ಅಂತ ಹೇಳಿ ಅಲ್ಲಿಂದ ಅವರು ಹೊರಡ್ತಾರೆ. ಶಾಂತಿ ಎಲ್ಲನೂ ಅಯ್ಯೋ ಬೀಗರು ಹೋಗ್ಬಿಟ್ರಲ್ಲ ಅಂತ ಹೇಳಿ ಶಾಂತಿನೂ ಸಹ ತುಂಬ ದುಃಖ ಪಡ್ತಾ ಇರ್ತಾಳೆ. ರಂಗನಾಥ್ ಮತ್ತು ಮನೇಲಿರೋರು ಸಹ ತುಂಬ ದುಃಖ ಪಡ್ತಾ ಇರ್ತಾರೆ. ಅದೇ ಟೈಮಿಗೆ ರೋಹಿಣಿ ಸಹ ತುಂಬ ಖುಷಿಯಾಗಿರ್ತಾಳೆ, ನನ್ನ ನಾಟಕ ಒಳ್ಳೆಯದಾಯಿತು ಮಾಡಿದ್ದು ಅಂತ ಹೇಳಿ.
ತುಂಬ ದುಃಖ ಆಗ್ತಾಯಿದೆ ರೋಹಿಣಿ, ಈ ಥರ ಒಂದು ಸಂದರ್ಭ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಹೌದು ಮನೋಜ್, ತುಂಬ ನೋವಾಗ್ತಿದೆ, ನಮ್ಮಪ್ಪ ಇದ್ದಿದ್ದು ಒಬ್ಬರು ಈ ಥರ ಆಗುತ್ತೆ ಅಂದ್ಕೊಂಡಿರಲಿಲ್ಲ ಮನೋಜ್ ಅಂತೇಳಿ ರೋಹಿಣಿನೂ ಸಹ ತುಂಬ ಫೀಲ್ ಆಗ್ತಾಳೆ. ಸರಿ ಒಂದಿನ ರಜೆ ತಗೊಳ್ಳೋಣ ಶೋರೂಮ್ಗೆ ಅಂದಾಗ, ನೀವು ಮ್ಯಾನೇಜರ್ ಅಲ್ಲ, ನೀವು ಅಲ್ಲ ಓನರು, ಮಾವ ಓನರು, ನೀವು ಹೆಂಗೆ ರಜಾ ಕೊಡೋಕ್ಕಾಗುತ್ತೆ ಶಾಪಿಗೆ ಅಂತಾರೆ. ಇಲ್ಲ ಪರವಾಗಿಲ್ಲ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಅಂತಾಳೆ. ಅಲ್ಲಿಗೆ ರೋಹಿಣಿಗೂ ಸಹ ಖುಷಿ ಆಗುತ್ತೆ. ಅದನ್ನು ಯಾವ ಅದನ್ನು ಪೂಜಾಗೆ ಹೇಳ್ಕೋಬೇಕು ಅವ್ರ ಫ್ರೆಂಡ್ಗೆ ಅಂತ ಹೇಳಿ, ಸರಿ ಮನೋಜ್ ನೀವು ಫೋನ್ ಮಾಡಿ ಹೇಳಿ ಅಂತ ಹೇಳಿ ಸ್ಟಾಫ್ಗೆ ಫೋನ್ ಮಾಡಿ ಹೇಳ್ತಾನೆ. ಅದೇ ಟೈಮ್ಗೆ ರೋಹಿಣಿನೂ ಸಹ ಕಾಲ್ ಮಾಡ್ತಾಳೆ ಪೂಜಾಗೆ. ಪೂಜಾ, ನಾವು ಮಾಡಿದ ಪ್ಲ್ಯಾನು ವರ್ಕೌಟ್ ಆಯಿತು ಅಂತ ಅಂತ ರೋಹಿಣಿ ಹೇಳ್ತಾಳೆ. ಹೌದೇನೆ, ಎಲ್ಲರೂ ನಂಬಿಟ್ರಾ ಅಂತ ಪೂಜಾ ಕೇಳಿದಾಗ, ಹೌದು ಸದ್ಯಕ್ಕೆ ಎಲ್ಲರೂ ನಂಬಿದ್ದಾರೆ ಅಂತಂದಾಗ, ಬೀಸೋದೋಣಿಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯುಸ್ಸಂತೆ, ನೆಕ್ಸ್ಟ್ ಏನು ಮಾಡ್ತೀಯಾ ಅಂತ ಅಂದಾಗ, ಇದನ್ನು ಇಲ್ಲಿಗೆ ಬಿಡಬಾರ್ದು, ನೆಕ್ಸ್ಟ್ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು. ಆ ಸೂರ್ಯ ಮೀನ ಮನೇಲಿದ್ರೇ ತೊಂದರೆ, ಫಸ್ಟು ಅವರಿಬ್ಬರು ಮನೆಯಿಂದ ಆಚೆ ಹಾಕಬೇಕು, ಈ ಸೂರ್ಯನೇ ಭೂಮಿ ಮೇಲೆ ಇಳಿದಿರೋಂಗೆ ಮಾಡಿಬಿಡ್ಬೇಕು ಅಂತ ಹೇಳಿ ರೋಹಿಣಿ ಅಂತ ಇರ್ತಾಳೆ. ಹುಷಾರೇ, ಏನೇನೋ ಮಾತಾಡ್ತಾ ಇದೀಯಾ, ಆ ಸೂರ್ಯನಿಗೆ ಹೋಗಿ ನೀನು ಅಡ್ಡ ನಿಂತ್ಕೊತೀಯಾ ಅಂತ ಹೇಳಿ ಪೂಜಾ ವಾರ್ನ್ ಮಾಡ್ತಾಳೆ. ಅಲ್ಲಿಗೆ ಇವತ್ತಿನ ಎಪಿಸೋಡು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಇವತ್ತಿನ ಎಪಿಸೋಡು ಕಂಪ್ಲೀಟ್ ಆಗುತ್ತೆ. ಆದಷ್ಟು ನನ್ನ ಒಂದು ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.